ಸ್ನೇಹಿತರೆ, ಪ್ರಪಂಚದಲ್ಲಿ ಒಂದಕ್ಕಿಂತ ಒಂದು ದೊಡ್ಡ ರೋಗಗಳು ಇವೆ. ವೈದ್ಯರಿಗೂ ಗುಣಪಡಿಸಲಾಗದಂತಹ ರೋಗಗಳು ಈ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿದರೆ ನೂರು ಪರ್ಸೆಂಟ್ ಗುಣ ಆಗುತ್ತೆ. ಹೌದು ಸ್ನೇಹಿತರೆ, ನೂರು ಪರ್ಸೆಂಟ್ ಗುಣ, ಅನುಮಾನವೇ ಇಲ್ಲ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನರಿಗೆ ಆಗುವಂತಹ ಪಾರ್ಶ್ವವಾಯು, ಪ್ಯಾರಾಲಿಸಿಸ್, ಕಣ್ಣಿನ ಸಮಸ್ಯೆ, ಅತಿಯಾದ ತಲೆನೋವು ಸಮಸ್ಯೆ, ಎಲ್ಲ ರೀತಿಯ ಚರ್ಮ ರೋಗದ ಸಮಸ್ಯೆಗೆ ಈ ದೇವಸ್ಥಾನವೇ ಔಷಧಿಯಾಗಿದೆ. ನೀವೇನಾದರೂ ಈ ಸಮಸ್ಯೆಗಳಿಂದ ಬೇಸತ್ತಿದ್ದಲ್ಲಿ ಈಗಲೇ ಈ ದೇವಸ್ಥಾನಕ್ಕೆ ಹೋಗಿ, ನಿಮಗೆ ಗೊತ್ತಾಗುತ್ತೆ ಚಮತ್ಕಾರ. ದೇವಸ್ಥಾನದ ಮೊಬೈಲ್ ನಂಬರ್, ದೇವಸ್ಥಾನದ ವಿಳಾಸ, ದೇವಸ್ಥಾನದ Google map ಎಲ್ಲವನ್ನೂ ತೋರಿಸುತ್ತೇನೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನಿಮಗೆಲ್ಲರಿಗೂ ಸಹಾಯ ಆಗುತ್ತೆ. ಈ ದೇವಸ್ಥಾನದ ಹೆಸರು ಚತುರ್ದಾಸ್ ಜಿ ಮಹಾರಾಜ್ Butati ಧಾಮ್. ಪ್ರಪಂಚದ ಏಕೈಕ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ರೋಗ ನಿವಾರಿಸುವ ಮಂದಿರ. ದೇವಸ್ಥಾನದ ವಿಳಾಸ ನಿಮ್ಮ ಸ್ಕ್ರೀನ್ ಮೇಲೆ ಇದೆ. ಮೊದಲಿಗೆ Rajasthan ರಾಜ್ಯದಲ್ಲಿ ಇರುವ ಜೋಧ್ಪುರ್ ನಗರಕ್ಕೆ ಹೋಗಬೇಕು. ಜೋಧ್ಪುರ್ ನಗರದಿಂದ ನೂರ ನಲವತ್ತಾರು ಕಿಲೋಮೀಟರ್ ಪ್ರಯಾಣ ಮಾಡಿದರೆ Butati ಹಳ್ಳಿ ಸಿಗುತ್ತೆ. ಇದೇ ಹಳ್ಳಿಯಲ್ಲಿ ನೆಲೆಸಿರುವ ಚತುರ್ದಾಸ್ ಜಿ ಮಹಾರಾಜ್ ದೇವಸ್ಥಾನ. ದೇವಸ್ಥಾನದ ಮೊಬೈಲ್ ಸಂಖ್ಯೆ ನಿಮ್ಮ ಸ್ಕ್ರೀನ್ ಮೇಲೆ ಇದೆ. ದೇವಸ್ಥಾನದ Google map ಲೊಕೇಶನ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ, ಒಂದು ಸಲ ಚೆಕ್ ಮಾಡಿ. ಅಷ್ಟೇ ಅಲ್ಲದೆ ದೇವಸ್ಥಾನದ ಅಫಿಷಿಯಲ್ ವೆಬ್ಸೈಟ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇನೆ, ಒಂದು ಸಲ ನೋಡಿ. ಜೋಧ್ಪುರ್ ನಗರದಿಂದ ಚತುರ್ದಾಸ್ ದೇವಸ್ಥಾನಕ್ಕೆ ಹತ್ತು ನಿಮಿಷಕ್ಕೆ ಒಂದು ಸರ್ಕಾರಿ ಬಸ್, ಟ್ಯಾಕ್ಸಿ ವ್ಯವಸ್ಥೆ ಮತ್ತು ರೈಲಿನ ವ್ಯವಸ್ಥೆ ಕೂಡ ಇದೆ. ಈ ದೇವಸ್ಥಾನದ ಮತ್ತೊಂದು ಅದ್ಭುತದಲ್ಲೇ ಅದ್ಭುತ ಸಂಗತಿ ಏನಪ್ಪಾ ಅಂದರೆ, ಈ ದೇವಸ್ಥಾನ ಸಂಪೂರ್ಣ ಉಚಿತ. ಬರುವ ಭಕ್ತರಿಗೆ ಊಟ, ವಸತಿ, ಸೇವೆ ಎಲ್ಲವೂ ಉಚಿತ. ಹೇಳಬೇಕು ಅಂದರೆ ನಿಜವಾದ ಭಕ್ತಿ ಈ ದೇವಸ್ಥಾನದಲ್ಲಿ ಬರುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲಿ ಯಾರೊಬ್ಬ ಭಕ್ತರೂ ಕೂಡ ಕಾಣಿಕೆ ಹಾಕುವಂತಿಲ್ಲ. ಈ ದೇವಸ್ಥಾನದಲ್ಲಿ ದೇವರು, ಭಕ್ತ ಮತ್ತು ಭಕ್ತಿ ಅಷ್ಟೇ ಕೆಲಸ ಮಾಡುತ್ತೆ ಹೊರತು ದುಡ್ಡಲ್ಲ. ವಿದೇಶದಿಂದಲೂ ಕೂಡ ಸಾಕಷ್ಟು ಭಕ್ತರು ಈ ದೇವಸ್ಥಾನಕ್ಕೆ ಬಂದು ರೋಗಗಳನ್ನು ಗುಣಪಡಿಸಿಕೊಂಡು ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಕರ್ನಾಟಕದಿಂದಲೂ ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ನೆಲೆಸಿರುವ ದೇವರು ಚತುರ್ದಾಸ್ ಜಿ ಮಹಾರಾಜ್. ಇವರನ್ನು ನಡೆಯುತ್ತಿದ್ದ ದೇವರು ಎಂದೇ ಕರೆಯುತ್ತಾರೆ. ಜೀವಂತ ಸಮಾಧಿಯಾಗಿರುವ ದೈವ ಪುರುಷರು. ಸುಮಾರು ಐನೂರು ವರ್ಷಗಳ ಹಿಂದೆ Butati ನಗರ ಪ್ರದೇಶಕ್ಕೆ ಬಂದು ನೆಲೆಸುತ್ತಾರೆ. Butati ನಗರಕ್ಕೆ ಹೇಗೆ ಬಂದರು, ಇವರ ತಂದೆ ತಾಯಿ ಯಾರು, ಇವರ ಕುಟುಂಬದ ಹಿನ್ನೆಲೆ ಏನು, ಇಂದಿಗೂ ಯಾರಿಗೂ ಮಾಹಿತಿ ಇಲ್ಲ. ಆಗಿನ ಸಮಯದಲ್ಲಿ ಚತುರ್ದಾಸ್ ಜಿ ಮಹಾರಾಜ್ ಅವರು ಭಕ್ತರ ಕೈಯನ್ನು ಮುಟ್ಟಿದರೆ ಸಾಕು, ರೋಗಗಳೆಲ್ಲ ಗುಣವಾಗುತ್ತಿತ್ತು. ಸಾವಿರದ ಐನೂರ ಎಪ್ಪತ್ತರಲ್ಲಿ ಲಕ್ಷಾಂತರ ಭಕ್ತರ ಮುಂದೆ ಜೀವಂತ ಸಮಾಧಿಯಾಗುತ್ತಾರೆ. ಈಗ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹೇಗೆ ಇದ್ದಾರೋ ಅದೇ ರೀತಿಯಲ್ಲಿ ಚತುರ್ದಾಸ್ ಜಿ ಮಹಾರಾಜ್ ಅವರು. ಪ್ಯಾರಾಲಿಸಿಸ್, ಕಣ್ಣಿನ ಸಮಸ್ಯೆ, ತಲೆನೋವಿನ ಸಮಸ್ಯೆ, ಚರ್ಮ ರೋಗದ ಸಮಸ್ಯೆ ಇದ್ದವರು ಈ ದೇವಸ್ಥಾನಕ್ಕೆ ಬಂದು ಏಳು ದಿನಗಳ ಕಾಲ ಪರಿಕರಂ ಸೇವೆ ಮಾಡಬೇಕು. ಪರಿಕರಂ ಸೇವೆ ಅಂದರೆ ಬೆಳಗಿನ ಜಾವ ಐದು ಮೂವತ್ತಕ್ಕೆ ತಣ್ಣೀರು ಸ್ನಾನ ಮಾಡಿ ದೇವಸ್ಥಾನದ ಹೊರಾಂಗಣದಲ್ಲಿ ನೂರ ಎಂಟು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕಿದ ನಂತರ ದೇವರ ಮುಂದೆ ಹೋಗಿ ಹನ್ನೊಂದು ದೀರ್ಘದಂಡ ನಮಸ್ಕಾರ ಹಾಕಬೇಕು. ನಂತರ ಮತ್ತೆ ಸಂಜೆ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಹನ್ನೊಂದು ದೀರ್ಘದಂಡ ನಮಸ್ಕಾರ ಮಾಡಿದರೆ ಒಂದು ಪರಿಕರಂ ಸೇವೆ ಪೂರ್ಣ ಆದ ಹಾಗೆ ಲೆಕ್ಕ. ಇದೇ ರೀತಿ ಏಳು ದಿನಗಳ ಕಾಲ ಪರಿಕ್ರಮ ಸೇವೆ ಮಾಡಬೇಕು. ಈ ಏಳು ದಿನಗಳು ಭಕ್ತರಿಗೆ ಉಚಿತ ಊಟ ವಸತಿ ಸೌಲಭ್ಯವಿರುತ್ತೆ. ಒಂದು ವೇಳೆ ಈ ಪರಿಕರಂ ಸೇವೆ ಕಾಯಿಲೆ ಇದ್ದವರು ಮಾಡೋಕೆ ಸಾಧ್ಯವಿಲ್ಲ ಅಂದರೆ ಅವರ ಪರವಾಗಿ ಬೇರೆಯವರು ಈ ಸೇವೆಯನ್ನು ಮಾಡಬೇಕು. ಏಳು ದಿನ ಸೇವೆ ನಂತರ ಮುಂದಿನ ಏಳು ದಿನಗಳಲ್ಲಿ ಕಾಯಿಲೆ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಗುಣ ಆಗುತ್ತೆ. ಸಾವಿರಾರು ಭಕ್ತರು ಪ್ಯಾರಾಲಿಸಿಸ್ ಕಾಯಿಲೆ, ಚರ್ಮ ರೋಗದ ಸಮಸ್ಯೆಯನ್ನು ಗುಣಪಡಿಸಿಕೊಂಡು ಹೋಗುತ್ತಾ ಇದ್ದಾರೆ. ಕಾಯಿಲೆಯಿಂದ ಮುಕ್ತಿ ಹೊಂದ ನಂತರ ಮತ್ತೆ ದೇವಸ್ಥಾನಕ್ಕೆ ಒಂದು ವರ್ಷದ ಒಳಗಡೆ ಬಂದು ಚತುರ್ದಾಸ್ಜಿ ಮಹಾರಾಜ್ ಅವರ ದರ್ಶನ ಮಾಡಿ ಎರಡು ದಿನಗಳ ಕಾಲ ದೇವಸ್ಥಾನದಲ್ಲಿ ಉಳಿದು ಧ್ಯಾನ ಮಾಡಿಕೊಂಡು ಹೋಗಬೇಕು. ವೀಕ್ಷಕರೇ, ನೀವೇನಾದರೂ ಈ ಕಾಯಿಲೆಗಳಿಂದ ಬಳಲುತ್ತಿದ್ದರೆ ದಯವಿಟ್ಟು ಈ ದೇವಸ್ಥಾನಕ್ಕೆ ಹೋಗಿ ಸೇವೆ ಸಲ್ಲಿಸಿ ಗುಣಮುಖ ಆಗಿ. ದೇವಸ್ಥಾನದ ವಿಳಾಸ, ಕಾಂಟ್ಯಾಕ್ಟ್ ನಂಬರ್ ಎಲ್ಲವೂ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ, ದಯವಿಟ್ಟು ಚೆಕ್ ಮಾಡಿ. ಚತುರ್ದಾಸ್ ಜಿ ಮಹಾರಾಜ್ Butati ಧಾಮ್ ದೇವಸ್ಥಾನದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಈ ವಿಡಿಯೋನ ಅತಿ ಹೆಚ್ಚು ನಿಮ್ಮ ಸ್ನೇಹಿತರಿಗೂ ಫಾರ್ವರ್ಡ್ ಮಾಡಿ, ಅವರಿಗೂ ಸಹಾಯ ಮಾಡಿದ ಹಾಗೆ ಆಗುತ್ತೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.